ಇಲ್ಲಿನ ಗಾಂಧಿನಗರದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಖಾಸಗಿ ಜೈ ಕಿಸಾನ್ ತರಕಾರಿ ಮಾರುಕಟ್ಟೆಯ ಲೈಸೆನ್ಸ್ ನಿರ್ಬಂಧನೆಯನ್ನು ಉಲ್ಲಂಘಿಸಿದೆ. ಎಪಿಎಂಸಿಯಿಂದ ಅವರಿಗೆ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ದಾರೆ ಎಂದು ಭಾರತೀಯ ಕೃಷಿಕ ಸಮಾಜದ ರಾಜ್ಯಾಧ್ಯಕ್ಷ ಸಿದ್ದಗೌಡ ಮುದ್ಗಿ ಒತ್ತಾಯಿಸಿದ್ರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಬೆಳಗಾವಿಯಲ್ಲಿ ಸರ್ಕಾರಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಇದ್ರೂ ಇದಕ್ಕೆ ಸಡ್ಡು ಹೊಡೆದು ಖಾಸಗಿ ಮಾರುಕಟ್ಟೆ ನಿರ್ಮಾಣ ಮಾಡಿದ್ದಾರೆ. ರೈತರು ಬೆಳೆದ ಬೆಳೆಗಳ ಖರೀದಿ ಕಮಿಷನ್ ಕೇಳುವುದು ಹೆಚ್ಚಾಗಿದೆ. ರೈತರ ಹಿತ ಕಾಯಬೇಕಿದ್ದ ಖಾಸಗಿ ಜೈ ಕಿಸಾನ್ ಮಾರುಕಟ್ಟೆ ರೈತರನ್ನು ಸುಲಿಗೆ ಮಾಡುವುದನ್ನ ನಿಲ್ಲಿಸಬೇಕು ಎಂದರು. ಖಾಸಗಿ ಮಾರುಕಟ್ಟೆ ಮುಚ್ಚುವ ಎಲ್ಲಾ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಕಾನೂನು ಸಮ್ಮತ ಪರಿಹಾರ, ಪಾರದರ್ಶಕ ವಹಿವಾಟು, ರೈತರ ಮುಂದೆ ದರ ನಿಗದಿ, ತೂಕ ಹಾಗೂ ರೈತರಿಂದ ಕಮಿಷನ್ ಹಾವಳಿ ತಡೆಯುವುದು ಸೇರಿದಂತೆ ತಮ್ಮ ಉತ್ತಮ ಹಾಗೂ ತಾಜಾ ಕೃಷಿ ಉತ್ಪನ್ನಗಳ ವಹಿವಾಟಿಗಾಗಿ ಸರ್ಕಾರದ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ತಮ್ಮ ಉತ್ಪನ್ನಗಳ ವಹಿವಾಟನ್ನು ಪ್ರಾರಂಭಿಸಬೇಕು ಎಂದರು.
28/3/2024ಕ್ಕೆ ನಾವು ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ. ಇಲ್ಲಿ ಆಗ್ತಕ್ಕಂಥ ಅಕ್ರಮ ವ್ಯವಹಾರಗಳು, ಕಾನೂನು ಬಾಹಿರ ವ್ಯವಹಾರಗಳು, ಕಮಿಷನು, ಪಾರದರ್ಶಕತೆ ಸಂಬಂಧ ಸರ್ಕಾರ ಗಮನ ಕಳೆದಾಗ ಸರ್ಕಾರದ ವತಿಯಿಂದ ಸರ್ಕಾರದ ಹಿರಿಯ 3 ಜನ ಅಧಿಕಾರಿಗಳ ತಂಡ 4/9/2024ರಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಮತ್ತು ಜೈ ಕಿಸಾನ್ ಮಾರುಕಟ್ಟೆಗೆ ಭೇಟಿ ನೀಡಿ ಅಧ್ಯಯನ ಮಾಡಿ ನಮ್ಮೆಲ್ಲರ ಸಮಸ್ಯೆಗಳ ಕುರಿತು ಆಪಾದನೆ ಮಾಡಿದ ವಿಷಯಗಳನ್ನು ಗಂಭೀರವಾಗಿ ನಮ್ಮ ಭಾರತೀಯ ಕೃಷಿ ಸಂಘಟನೆಯಿಂದ ನಾವು ದಾಖಲೆ ಸಮೇತ ನಾವು ಕೊಟ್ಟಿದ್ದೀವಿ. ಅದರ ಪರಿಣಾಮವಾಗಿ ಸರ್ಕಾರಕ್ಕೆ ವರದಿ ತಲುಪಿಸಿರ್ಬೋದು. ಇವತ್ತು ಜೈ ಕಿಸಾನ್ ಮಾರುಕಟ್ಟೆಗೆ ಇವತ್ತು ನಿಮ್ಮ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬಾರದು ಸಂಬಂಧ ನೋಟಿಸ್ ಜಾರಿ ಮಾಡಿದಾಗ ಇವತ್ತು ನಮ್ಮ ಹೋರಾಟ ಒಂದು ಹಂತಕ್ಕೆ ಬಂದು ತಲುಪಿದೆ. ಇದಕ್ಕಾಗಿ ಅವಿರತವಾಗಿ ಶ್ರಮಿಸಿದಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಶಿವಾನಂದ ಪಾಟೀಲ್ ಕೃಷಿ ಮಾಡೋ ಇಲಾಖೆ ಸಚಿವರಿಗೆ, ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಆಮೇಲೆ ನಮ್ಮೆಲ್ಲರ ಮಾರ್ಗದರ್ಶಕರು ಸಮಾಜವಾದಿ ಚಳವಳಿ BR Patil Aland ಶಾಸಕರು, ಅವರು ಇವತ್ತು ನೀತಿ ಆಯೋಗದ ಉಪಾಧ್ಯಕ್ಷರಿದ್ದಾರೆ. ಅವರು ಕೂಡ ಹೆಗಲು ಕೊಟ್ಟು ನಮಗೆ ಸಹಕಾರ ಮಾಡಿದ್ದಾರೆ. ಜೊತೆಗೆ ಇದಕ್ಕೆ ಪ್ರತಿಯೊಂದಕ್ಕೂ ಮಾರ್ಗದರ್ಶನ ಮಾಡಿದಂಥ ನಮ್ಮ SKM ಬೆಂಗಳೂರಿನ ಸಂಯುಕ್ತ ಹೋರಾಟ ಕಮಿಟಿ ಎಲ್ಲ ಸಂಚಾಲಕ ಮತ್ತು ಕೋರ್ ಕಮಿಟಿ ಸದಸ್ಯರನ್ನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕಾಗಿ ನಾನು ತಮ್ಮ ಹತ್ರ ಇವತ್ತು ಒಂದು ವಿನಂತಿ ಮಾಡ್ಕೋತಾ ಇದ್ದೇನೆ. ಇವತ್ತು ಖಾಸಗಿ ಮಾರುಕಟ್ಟೆಯಲ್ಲಿ ಎಲ್ಲ ಇನ್ನು ಕೆಲವೇ ದಿವಸಗಳಲ್ಲಿ ಅದು ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಸ್ಥಳಾಂತರ ಆಗ್ತಕ್ಕಂಥ ಎಲ್ಲ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ.
ಸರ್ಕಾರ ಇದ್ರ ಬಗ್ಗೆ ಬಹಳ ಗಂಭೀರವಾಗಿದೆ. ಇವತ್ತಿಗೂ ಕೂಡ ನಾವು ಅಲ್ಲಿ ಮಾಡ್ತಕ್ಕಂಥ ವ್ಯವಹಾರಗಳನ್ನ ಅವ್ರು ಎಲ್ಲೆಲ್ಲಿ ಏನು ಮಾಡಿದ ಅನ್ನುವಂಥ ಪ್ರತಿಯೊಂದನ್ನು ನಾವು ಈ ಕಡೆಗೆ ಸಲ್ಲಿಸುವಂಥ ಕೆಲಸ ಮಾಡೋ ಮುಖಾಂತರ ದಾಖಲೆ ಸಮೇತ ಹಾಜರು ಮಾಡಿಸಿದ್ವಿ. ಅದರ ಭಾಗವಾಗಿ ಇವತ್ತು ನೋಟಿಸ್ ಜಾರಿ ಮಾಡಿದ್ದಾರೆ. ನಾನು ರೈತರ ವಿನಂತಿ ಮಾಡ್ಕೋತೇನೆ, ಕಾನೂನು ಸಮ್ಮತ ಪರಿಹಾರ, ಪಾರದರ್ಶಕ ವಹಿವಾಟು, ರೈತರ ಮುಂದೆ ದರ ನಿಗದಿ, ತೂಕ ಹಾಗೂ ರೈತರ ಕಮಿಷನ್ ಹಾವಳಿಯನ್ನ ತಡೆಯುವ ಸಲುವಾಗಿ ದಯವಿಟ್ಟು ನೀವು ಇನ್ನು ಮುಂದೆ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ತಮ್ಮ ಉತ್ಪನ್ನಗಳನ್ನ ಮಾರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕಂತ ಇವತ್ತು ಮಾತನ್ನು ತಮ್ಗೆ ಹೇಳ್ತಾ ಇದ್ದಾರೆ.
ಈಗಾಗಲೇ ರೈತರಿಂದ ಕಮಿಷನ್ ಪಡೆದು ರೈತರಿಗೆ ಪಂಗನಾಮ ಹಾಕಿದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ ಎಂಬುದನ್ನು ಗೌರವಾನ್ವಿತ ರೈತ ಬಾಂಧವರ ಗಮನಕ್ಕೆ ತರಬಯಸುತ್ತೇನೆ. ಇದರಿಂದಾಗಿ ರೈತರಿಗೆ ಸಾಕಷ್ಟು ಆರ್ಥಿಕ ತೊಂದರೆಯಾಗಿದ್ದನ್ನು ಗಮನಿಸಬಹುದಾಗಿದೆ. ಕೆಲವರು ಮತ್ತೆ ಖಾಸಗಿ ಜೈ ಕಿಸಾನ್ ಸಗಟು ಮಾರುಕಟ್ಟೆಯನ್ನು ಉಳಿಸಿಕೊಳ್ಳಲು ತೆರೆಮರೆಯಲ್ಲಿ ಪ್ರಯತ್ನಿಸುತ್ತಿದ್ದಾರೆ ಎಂದರು. ಸರ್ಕಾರದ ನಿಯಮವನ್ನು ಗಾಳಿ ಮಾತುಗಳಿಗೆ ಹಾಗೂ ಊಹಾಪೋಹಗಳಿಗೆ ಕಿವಿಕೊಡದೆ, ಸುಳ್ಳು ಮಾತಿಗೆ ಮರುಳಾಗದೆ ರೈತರು ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಮರಳಬೇಕು. ತಮ್ಮನ್ನು ಸ್ವಾಗತಿಸಲು ಅಧಿಕಾರಿಗಳು ಕೂಡ ಉತ್ಸುಕರಾಗಿದ್ದಾರೆ. ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆ ದಲ್ಲಾಳಿಗಳು, ಖರೀದಿದಾರರು ಕೂಡ ನಮ್ಮವರೇ. ಅವರ ವಿರುದ್ಧ ಯಾವುದೇ ವೈಯಕ್ತಿಕ ಭಿನ್ನಾಭಿಪ್ರಾಯವಿಲ್ಲ ಎಂದರು. Vinod Kolkar, KNN Kannada news, Belagavi.